ಅನ್ನಪ್ಪ ಸಿದ್ಧ ಮಾಳಿಂಗರಾಯ ಜಾಮ ಜಳಕ ಮಾಡಿ ನೇಮ ನಿಷ್ಠಿ ಮಾಡಿ ತೊಯ್ದ ಮಡಿ ಕಳೆದ ಒಣಗ ಮಡಿ ಉಟ್ಟ.
ಉಟ್ಟ.
ಮೂವತ್ತು ಮಳದ ರುಂಬಾಲ ಮುರುಗಿಯ ಕಟ್ಟಿ ಹೊಡೆದ ಹಣಿ ಮ್ಯಾಲ ಭಂಡಾರದ ಬಟ್ಟಿಟ್ಟ.
ಇಟ್ಟ ಇಟ್ಟ.
ಜೇವೂರ ಚನ್ನಬಸಪ್ಪ ಗೌಡನ ಮನ್ಕೊಂಡಿದ್ ನೋಡು.
ಆಹಾ.
ಅದೇ ಕೋಲಿ ಒಳಗ ಬಂದು ಜೇವೂರ ಚನ್ನಬಸಪ್ಪ ಗೌಡನ ತಲಿ ಮೇಲೆ ಕೈ ಆಡ್ಸ್ಲಕತ್ತ ಪುಣ್ಯಾತ್ಮರೇ ತಲಿ ಮ್ಯಾಲ.
ಹೌದ್ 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 ಹೌದ್.
ಅವಾಗ ಚನ್ನಬಸಪ್ಪ ಗೌಡ ಕೇಳ್ತಾನ ಮಾಳಿಂಗರಾಯ,
ಏನಂತ ಕೇಳ್ತಾನ?
ಯಪ್ಪ ತಂದಿ ಹೊಡೆದಿದ್ದ ನೋವಾಗ್ಯದೇನೋ ಅಂದವ.
ಹೌದ್ ಹೌದು.
ಅವಾಗ ಚನ್ನಬಸಪ್ಪ ಗೌಡ ತಿರುಗಿ ಹೇಳ್ತಾನ ಮಾಳಿಂಗರಾಯಾಗ, ಯಪ್ಪ ತಂದಿ ಹೊಡೆದಿದ್ದ ನೋವಾಗಿಲ್ಲೋ, ತಂದಿ ಬೈದಿರ್ತಕ್ಕಂತ ಮಾತು ಬಹಳ ನೋವಾಗ್ಯದಂದ.
ಏನಂತ ಹೇಳ್ತಾರಪ್ಪ? ಆಹಾ. ಹೌದ್ ಹೌದ್ ಹೌದು.
ಕುರುಬರು ಡೊಳ್ಳಿನ ಹಾಡ ಹಾಡಕ್ಕೋಗಿ ಕುಲ ಹದಗೆಡ್ಸಿಟ್ಟಿದಿ, ವರ್ಷದ ಬೆಳೆ ಎಲ್ಲ ನಾಶ ಮಾಡಿದಂದ ನೋಡು, ಈ ಮಾತು ಬಹಳ ಮನ್ಸಿಗೆ ಹತ್ತದ ಭಗವಂತ ಅಂದ.
ಆಹಾ. ಹೌದು. ಹೌದು ಹೌದು.
ಅವಾಗ ತಿರುಗಿ ಮಾಳಪ್ಪ ಕೇಳ್ತಾನೆ ಚನ್ನಬಸಪ್ಪ ಗೌಡಗ,
ಏನಂತ ಕೇಳ್ತಾರ?
ಯಪ್ಪ ಬೀಜ ಬಿತ್ಲಾರ್ದೆ ಹನ್ನೆರಡು ಎಕರೆ ಹೊಲ ನಾಟಬೇಕು, ಏನು ನಿನ್ನ ಹೊಟ್ಟಿಲೆ ಮಕ್ಕಳಾಗಬೇಕು ಅಂದ.
ಆಹಾ. ಹೌದು ಹೌದು. ಅವಾಗ ಏನ್ ಹೇಳ್ತಾರಪ್ಪ ಚನ್ನಬಸಪ್ಪ ಗೌಡ್ರು?
ಅವಾಗ ಚನ್ನಬಸಪ್ಪ ಗೌಡ ಹೇಳ್ತಾನ ಮಾಳಿಂಗರಾಯಾಗ, ಯಪ್ಪ ನಾಳೆ ಕೆಟ್ಟ ಕಲಿಯುಗದೊಳಗ ಸೂರ್ಯ ಚಂದ್ರ ಇರುತ್ತನ, ನೆಲವಂದ ಗಂಗೆ ಹರಿತನ, ಮರ್ತ್ಯ ಲೋಕದೊಳಗ ಪಾರೊಂದು ಪರಿರುತ್ತನ ಕಾನು.
ಏನತ್ತ? ಹೌದಾ?
ಕುರುಬರು ದೇವ್ರ ಖರೆ ಅನ್ನೋದು ಜಗತ್ತಿಗೆ ಗೊತ್ತಾಗಬೇಕಾಗಿತ್ತು.
ಆಹಾ.
ಭಂಡಾರ ನಮ್ಮದವ್ರು ಬಾಳೆ ಬಂಗಾರ ಆಗಬೇಕಾಗಿತ್ತಪ್ಪ ಅಂತಂದ್ರ ನನ್ನ ಹೊಟ್ಟಿಲೆ ಮಕ್ಕಳು ಇರ್ಲಿಕ್ಕಂದ್ರ ನಡೀತದ, ಜಗತ್ತಿನೊಳಗ ಡೊಳ್ಳಿನ ಹಾಡಿಕೆ ಹಾಡೋರೆಲ್ಲ ನನ್ನ ಮಕ್ಕಳತ್ತೆ ತಿಳಿತೀನಿ, ಬೀಜ ಬಿತ್ತಲಾರ್ದೆ ಹನ್ನೆರಡು ಎಕರೆ ಹೊಲ ನಾಟಬೇಕಂದ.
ಹೌದಾ? ಆಹಾ. ಹೌದು. ಹೌದು ಹೌದು ಹೌದು.
ಅದಕ್ಕ ಜ್ಞಾನಿಗಳಾಗಿರ್ತಕ್ಕಂಥವ್ರು ಹೇಳ್ತಾರೆ ಸಿದ್ದೋಣ್ಣ,
ಏನು ಹೇಳ್ತಾರಿಪ್ಪ ಜ್ಞಾನಿಗಳು?
ಹಸಿವಾದರೆ ಭಿಕ್ಷಾನುಗಳುಂಟು, ತೃಷೆಯಾದರೆ ಕೆರೆ ಬಾವಿಗಳುಂಟು,
ಹೌದು, ಕೆರೆ ಬಾವಿಗಳುಂಟು.
ಸಹನಕ್ಕೆ ಬಾಳು ಹಾಳ ದೇಗುಲಗಳುಂಟು, ಚೆನ್ನ ಮಲ್ಲಿಕಾರ್ಜುನಯ್ಯ ನೀವೇ ನನ್ನ ಆತ್ಮ ಸಂಗಾತಕ್ಕೆ ಉಂಟು ಅಂತ ಹೇಳಿದ್ರು ಅವರು.
ಹೌದಯ್ಯ. ಹೌದು ಹೌದು. ಇದನ್ನೇ ಮಾತು ಯಾಕೆ ಹೇಳಿದ್ರಿ ಸರ್? ಈ ಮಾತಿನ ತಾತ್ಪರ್ಯ ಏನು?
ಇವತ್ತಿನ ದಿವಸ ಹಸಿವೈತಪ್ಪ ಅಂತಂದ್ರೆ ಭಿಕ್ಷಾ ಬೆಳ್ಳಕ್ಕ ಬರ್ತದ, ನೀರೇಡ್ಕೈತಪ್ಪ ಅಂತಂದ್ರೆ ಕೆರೆ ಬಾವಿ ನೋಡ್ಲಾಕ ಬರ್ತದ.
ಹೌದು ಹೌದಾ.
ಹಂಗೇನು ನಿದ್ದೆ ಬತ್ತಪ್ಪ ಅಂತಂದ್ರೆ ಊರಾಗಿರ್ತಕ್ಕಂತ ಹಾಳ ಗುಡಿ ಗುಂಡಾರ ನೋಡಿ ಮನಗ್ಲಾಕ ಬರ್ತದ ಭಗವಂತ.
ಬರ್ತದ ಭಗವಂತ.
ನಾನು ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಿರುಗಿ ತಿರುಗಿ ಮಾನವ ಜನ್ಮಕ್ಕೆ ಹುಟ್ಟಿ ಬಂದೀನಿ.
ಹಾ ಹಾ.
ಇದು ಮಾಯದ ಪ್ರಪಂಚ ಐತಿ, ಹೇಸಿ ಸಂಸಾರ ಐತಿ, ಗೊಡ್ಡಿ ಸಂಸಾರ ಐತಿ.
ಹೌದಾ?
ಇಂಥ ಸಂಸಾರದ ಬಲಿ ಒಳಗ ಸಿಲುಕಿ ನಂದ ಮ್ಯಾಲ
ಸಿಲಿಕಿನಂದ ಮ್ಯಾಗ
ಇದ್ರೊಳಗಿಂದ ಪಾರಾಗಿ ಹೋಗಬೇಕಾಗಿತ್ತಪ್ಪ ಅಂತಂದ್ರ ನಿನ್ನ ದಯಾ ಅಂತಃಕರಣ ಕೃಪಾ ಆಶೀರ್ವಾದ ಅನ್ನುವಂಥದ್ದು ನನ್ನ ಮ್ಯಾಲಿತ್ತಪ್ಪ ಅಂತಂದ್ರ ಇದ್ರೊಳಗಿಂದ ಪಾರಾಗಿ ಹೋಗ್ಲಾಕ ಬರ್ತದ ಭಗವಂತ ಅನ್ನುವಂತ ಮಾತ ಹಿಂಗ ವಚನಕಾರರ ಕೂಗಿ ಹೇಳ್ಯಾರ.
ಹೌದಾ? ಏನ್ ಹಾಕದ್ರಿ? ಹಾ ಹೇಳ್ಯಾರಿಪ್ಪ, ಹೇಳ್ಯಾರು.
ಅದಕ್ಕ ಮಾತು ಒಂದು ಏನ್ ಹೇಳುದು ಸಿದ್ದೋಣ ಅಂತ ಕೇಳಿದ್ರ,
ಏನ್ ಹೇಳ್ಬೇಕಂದಿರಿ?
ನೇರಳೆ ಹಣ್ಣ ನೀಲಿ ಬಣ್ಣ, ದಾಳಿಂಬ್ರಿ ಹಣ್ಣ ಕೆಂಪು ಬಣ್ಣ.
ಹೌದು, ನೆರಳೆ ಹಣ್ಣ ನೀಲಿ ಬಣ್ಣ, ದಾಳಿಂಬ್ರಿ ಬಣ್ಣ ಕೆಂಪು ಬಣ್ಣ.
ನಿಂಬಿ ಹಣ್ಣ ಅರಶಿನ ಬಣ್ಣ, ನಮ್ಮೆಲ್ಲರಿಗೆ ಒಬ್ಬನೇ ಅಣ್ಣ, ಅವನೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಹೇಳಿದ್ರ ಅವ್ರು.
ಹೌದಾ? ಹೌದಾ ಹೌದು, ಒಬ್ಬನೇ ನಮ್ಮ ಅಣ್ಣ.
ಅದಕ್ಕೆ ಸುರುವಿನ ಸಂದಿನೊಳಗ ರಾಯಣ್ಣನನ್ನ ನೆನೆಸ್ಕೊಂಡು ಆ ಕಮಿಟಿ ಹಿರಿಯರು ಏನೇನ ಮಾರ್ಗವನ್ನ ಹಾಕ್ಯಾರ ಸಿದ್ದೋಣ, ನೇರವಾಗಿ ಹಾಲು ಮತದೊಳಗ ಲೇಖಬದ್ಧವಾಗಿ ಸಂದ ಸಂದಿಗೆ ಒಂದೊಂದು ಪ್ರಶ್ನೆ ಕೇಳಬೇಕು, ಲೇಖಬದ್ಧವಾಗಿರ್ಬೇಕು.
ಹಾ ಹಾ ಏನೇನ ಹಾಕ್ಯಾರಿಪ್ಪ? ಹಾ ಹೌದು, ಬರ್ತದೋ ಬರಂಗಿಲ್ಲ.
ಬರ್ತದೋ ಬರಂಗಿಲ್ಲ,
ನಿಮಗ ಬರ್ಲಿಕ್ಕಂದ್ರ ಅವ್ರು ಹೇಳ್ತಾರ, ಅವ್ರಿಗೆ ಬರ್ಲಿಕ್ಕಂದ್ರ ನೀವ್ ಹೇಳ್ರಿ.
ಹಿಂಗ ಲೇಖಬದ್ಧವಾಗಿ ಒಂದೊಂದು ಪ್ರಶ್ನೆ ಕೇಳತ್ ಹೇಳಾರ.
ಹೌದು.
ಅದಕ್ಕಿಂತ ಪೂರ್ವದೊಳಗ ವಿಷಯ ಇಟ್ಟಾರ ಅವರು.
ಹಾ ಹಾ ಏನ್ ಇಟ್ಟಾರಿಪ್ಪ?
ಬೀರದೇವರ ಬಡ್ಡಿ ಒಬ್ರು ಹಿಡಿದು ಬೆಳೆಸ್ರಿ, ಅದೇ ರೀತಿ ಸಿದ್ಧ ಮಾಳಪ್ಪನ ಬಡ್ಡಿ ಒಬ್ರು ಹಿಡಿದು ಬೆಳೆಸ್ರಿ, ಆಮೇಲೆ ಮತ್ತ ಭಂಡಾರ ಮತ್ತ ಕಂಬಳಿ, ಈ ಎರಡರೊಳಗೆ ಯಾವಾದ ಶ್ರೇಷ್ಠ ಅದ ಅನ್ನತಕ್ಕಂಥದ್ದು ಹಿಡಿದ ಮಾತಾಡತ್ ಹೇಳ್ಯಾರ.
ಹಾ ಹಾ ಹೌದು. ಹಾ ಹಾ ಹೌ ಹೌದಾ?
ಯಾಕಂತ ಕೇಳಿದ್ರೆ ಎರಡು ವಿಷಯ ಹಿಡಿದು ಮಾತಾಡ್ತೀವಿ ಸಿದ್ದು ಅಣ್ಣ, ಮಾತುಗಳು ಹೆಚ್ಚಿಗೆ ಆಗ್ತಾವ.
ಹಾ ಹಾ ಹೌದ್
ಎಲ್ಲಾ ದೈವದವ್ರಿಗೆ ಕೂತಿ ಕೇಳ್ತೀರಿ, ಮಾತಾಡ್ತಮ್ಮ ಇರ್ಲಕ್ಕಂದ್ರ ಎರಡು ವಿಷಯ ಆಧಾರಬದ್ಧವಾಗಿ ಸಿದ್ಧಾಂತ ಹಚ್ಚಿ ಮಾತಾಡ್ತೀನಿ.
ಹೌದ್ ಹೌದಾ? ನೀವು ಚಪ್ಪಾಳೆ ಹೊಡೆದ್ರಿಪ್ಪ ಅಂತಂದ್ರ
ಇಲ್ಲ ಬ್ಯಾಡ ತಮ್ಮ, ಒಂದೇ ಯಾವಾದ್ರೆ ಒಂದ್ ವಿಷಯ ಹಿಡಿ ಒಂದ್ ಬಿಡು ಅಂದ್ರ ಅಂದ್ರ ಹಂಗ ಮಾಡೋಣ.
ಹೌದ್
ಕಮಿಟಿ ಅವ್ರ ಹೆಂಗ್ ಮಾಡೋಣ್ರಿ? ಇಲ್ಲ ವಿಷಯ ಎರಡು ರೀ, ಎರಡು ಹಿಡಿದು ಮಾತಾಡ್ಬೇಕಲ್ರಿ ಸಿದ್ದು ಅಣ್ಣ.
ಹೌದ್
ಎರಡು ವಿಷಯ ಹಿಡಿದು ಮಾತಾಡತ್ ಹೇಳ್ಯಾರ.
ಹೌದಾ?
ನೇರವಾಗಿ ಹಾಲು ಮತದೊಳಗ ಅವ್ರಿಗೆ ಒಂದು ಪ್ರಶ್ನೆ ಕೇಳೋಣ ಮೊದಲ.
ಏನ್ ಕೇಳ್ತೀರಿಪ್ಪ?
ಲೇಖಬದ್ಧವಾಗಿ ಹಾಲು ಮತ ಹೆಡ್ಡಿಂಗ್ದಾಗ ಹೆಂಗ ಪ್ರಶ್ನೆ ಅಂತ ಕೇಳಿದ್ರ,
ಹೆಂಗ್ರಿ?
ಈ ಸದ್ಯ ಎಲ್ಲಾ ಕಡೆ ನದಿ ಹರಿತದ.
ಹೌದ್, ನದಿ ಹರಿತಾದ, ಗಂಗಾ ಹರಿತಾದ, ಯಮುನಾ ಹರಿತಾದ, ತುಂಗಭದ್ರ ಹರಿತಾದ, ಭಾಗೀರಥಿ ಹರಿತಾದ.
ಏನ್ ಹರಿತದ? ನಂಬಲ್ಲಿ ಯಾವ್ದು ಹರಿತದ?
ಯಾವ್ದು ಹರಿತದ್ರಿ?
ಭೀಮಾ ನದಿ ಹರಿತದ.
ಹೌದ್,
ಈ ಸದ್ಯ ಎಲ್ಲಾರು ಹೇಳ್ತಾರೆ ಸಿದ್ದಣ್ಣ, ಏನ್ ಮಾತ್ ಹೇಳ್ತಾರ ಅಂತ ಕೇಳಿದ್ರ,
ಏನ ಹೇಳ್ತಾರಿ?
ಪಂಚಗಂಗಾ ನದಿ ಒಳಗ ನಾವು ಜಳಕ ಮಾಡ್ದೇವಪ್ಪ ಅಂತಂದ್ರ ನಮಗ ಬಡ್ದಿರ್ತಕ್ಕಂತ ಕುಷ್ಠ ರೋಗ ಹೋಗ್ತದ, ನಮದ ಪಾಪಕ್ಕ ಪ್ರಾಯಶ್ಚಿತ್ತ ಸಿಗ್ತದ.
ಏನ್ ಅಕ್ಕದ? ಆಹಾ
ಗಂಗಾ ನದಿ ಒಳಗ ಜಳಕ ಮಾಡ್ಬೇಕಂತೇಳಿ ಹಿರಿಯಾರ್ ಹೇಳ್ತಾರ.
ಹೇಳ್ತಾರಪ್ಪ, ಹೇಳ್ತಾರ.
ಹೌದಲ್ಲ?
ಹೌ
ಹಂಗೇನು ನಮ್ಮ ಹಾಲ ಮತ ಸಮುದಾಯದೊಳಗ, ನಮ್ಮ ಹಾಲ ಮತದೊಳಗ ಏನಾಗ್ಯದ ಸಿದ್ದೋಣ ಅಂತ ಕೇಳಿದ್ರ, ಈ ಸದ್ಯ ಮಾಟ ಮಂತ್ರ ಮಾಡಿಸ್ಬೇಕಾದ್ರ, ಮಾಟ ಮಂತ್ರ ಮಾಡ್ಸಿರಪ್ಪ ಅಂತಂದ್ರ, ಚೇಡಿ ಮಾಡ್ಸಿರಂದ್ರ, ಹಾಲ ಮತದೊಳಗ ಒಬ್ಬ ದೇವ್ರಿಗೆ ನೆನಸದ್ರಪ್ಪ ಅಂತಂದ್ರ ಅದು ಚೇಡಿ ಅನ್ನತಕ್ಕಂಥದ್ದು ಹೋಗುತ್ತದ.
ಆಹಾ ಏನಾಗ್ಯದ್ರಿ? ಆಹಾ ಹೌದು, ಆಹಾ ಹೌದಾ?
ಅದ್ರ ಸಲುವಾಗಿ ಒಬ್ಬ ದೇವ್ರಿಗೆ ನೆನಸ್ತಾರ.
ಆಹಾ
ಹಾಲು ಮತದೊಳಗ ಯಾವ ದೇವ್ರಿಗೆ ಮಾಟ ಮಂತ್ರದ ಸಂಬಂಧ ನೆನಸ್ತಾರ.
ನೆನಸ್ತಾರ. ಹಾ
ಇದು ಹಾಲು ಮತದೊಳಗ ಒಂದು ಪ್ರಶ್ನೆ.
ಹೌದು.
ಒಂದು ಪ್ರಶ್ನೆ ಕೇಳತ್ತ ಹೇಳ್ಯಾರ, ಒಂದು ಪ್ರಶ್ನೆ ಕೇಳಿವಿ.
ಹೌದಾ?
ಇನ್ನ ಕಂಬಳಿ ಮತ್ತ ಭಂಡಾರ ಭಂಡಾರ ಅನ್ನತಕ್ಕಂಥದ್ದು ನಮಗಿರ್ಲಿ, ಕಂಬಳಿ ಅನ್ನತಕ್ಕಂಥದ್ದು ಸರ್ಜೋಡಿ ಕಲಾವಂತರಿಗಿರ್ಲಿ.
ಹೌ ಹಾ ಹೌದ್ ಹೌದ್ ಹೌದ್.
ಭಂಡಾರ ಅನ್ನತಕ್ಕಂಥದ್ದು ಯಾವ ಜಾಗದೊಳಗ ಎಲ್ಲಿ ಹೆಚ್ಚಿಗೆ ಆಗ್ತದೆ ಸಿದ್ದು ಅಣ್ಣ?
ಎಲ್ಲಿ ಹೆಚ್ಚಿಗೆ ಹಾಕದ್ರಿ?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ.
ಹೌದಾ, ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ.
ಪುಣ್ಯಕ್ಷೇತ್ರ, ಪಾವನ ಕ್ಷೇತ್ರ, ತೀರ್ಥಕ್ಷೇತ್ರವಾಗಿರತಕ್ಕಂಥ ಗ್ರಾಮ ಜೇವೂರ ಗ್ರಾಮದೊಳಗ ತಂದೆ ಅಣ್ಣಪ್ಪ ಗೌಡ, ತಾಯಿ ರತ್ನಮ್ಮರ ಪುಣ್ಯ ಗರ್ಭದೊಳಗ ಜನಮೆತ್ತಿ ಬಂದ್ರು
ಯಾವಾದ್ರಿ ಸರ? ಜಲಮೆತ್ತಿ ಬಂದ್ರು
ಜೇವೂರ ಗೌಡ ಚನ್ನಬಸಪ್ಪ.
ಆಹಾ.
ಆಗಿನ ಕಾಲದೊಳಗ ಜೇವೂರ ಚನ್ನಬಸಪ್ಪ ಗೌಡರ ಹಾಡಿಕೆ ಅಂದ್ರೆ ಪ್ರಸಿದ್ಧಿತ್ತು ಸಿದ್ದು ಅಣ್ಣ.
ಹೌದು ಹೌದು.
ಪ್ರಸಿದ್ಧಿತ್ತು. ಒಂದು ಸಲ ಏನಾಗಿತ್ತಂತ ಕೇಳಿದ್ರೆ ಗೌಡರ ಮನೆತನದೊಳಗ ಲಿಂಗಾಯತ ಸಮುದಾಯದೊಳಗ ಹುಟ್ಟಿ ಬಂದಿರ್ತಕ್ಕಂಥವ ಆಗಿನ ಕಾಲದೊಳಗ ಮಗ ಬೆಳೆಯ ನೋಡಿ ಇರ್ತಕ್ಕಂತ ನಾಲ್ಕು ಮಂದಿ ಗೌಡರು ತಂದಿಗೆ ಹೇಳ್ತಾರ.
ಆಹಾ. ಏನಂತ ಹೇಳ್ತಾರು?
ತಂದೆ ಅಣ್ಣಪ್ಪ ಗೌಡ್ರು ಹೋಗಿ ಹೇಳ್ತಾರ ಅವ್ರು, ಯಪ್ಪ ನಾವು ಆಚಾರವಂತ ಗೌಡ್ರು, ವಿಚಾರವಂತ ಗೌಡ್ರು, ಲಿಂಗವಂತ ಗೌಡ್ರು, ಶೀಲವಂತ ಗೌಡ್ರು, ಇಂತ ಶ್ರೇಷ್ಠ ಲಿಂಗಾಯತ ಸಮಾಜ ಸಮಾಜದೊಳಗ ಹುಟ್ಟಿ ಬಂದು ನಿನ್ನ ಮಗನಿಗೆ ಆ ಕುರುಬರು ಡೊಳ್ಳಿನ ಹಾಡ ಹಾಡು ಕಚ್ಚಿದಿ.
ಏನತ್ತ? ಗೌಡ್ರು ಗೌಡ್ರು ಆಹಾ. ಹೌದಾ?
ಮೊದಲು ಕುರುಬರು ಡೊಳ್ಳ ಹಾಡದ ಡೊಳ್ಳಿನ ಹಾಡ ಹಾಡೋದು ಬಿಡಿಸಂದ್ರ ಅವ್ರು.
ಹೌದು ಹೌದು.
ಅವಾಗ ತಂದೆ ಮಗನಿಗೆ ಒಮ್ಮೆ ಹೇಳಾದ್ರೆ ಹೆಂಗ ಸಿದ್ದು ಅಣ್ಣ?
ಹೌದಾ?
ವರ್ಷಕ್ಕೆ ಒಮ್ಮೆ ಅರಸ ದೀಪಾವಳಿಗೆ ಸಿದ್ಧ ಮಾಳಪ್ಪನ ಜಾತ್ರೆ ಆಗ್ತದ, ಅಲ್ಲೇ ಮಗನಿಗೆ ತಡಿಬೇಕಂತೇಳಿ ತಂದೆ ಅಣ್ಣಪ್ಪ ಗೌಡ ವಿಚಾರ ಮಾಡ್ದ.
ಆಗ್ತದಿಪ್ಪ. ಆಹಾ.
ತಂದೆ ಅಣ್ಣಪ್ಪ ಗೌಡ ವಿಚಾರ ಮಾಡ್ದ, ಇನ್ನೇನ ನಾಳೆಗೆ ಮಾಳಪ್ಪನ ಜಾತ್ರೆಗೆ ಹೋಗೋದಿತ್ತು.
ಹೌದು.
ಇವತ್ತಿನ ದಿನ ಸಾಯಂಕಾಲ ಸಮಯದೊಳಗ ತಂದೆ ಅಣ್ಣಪ್ಪ ಗೌಡ ಮಗನಿಗೆ ಹೇಳ್ದ ಚನ್ನಬಸಪ್ಪ ಗೌಡಗ,
ಏನಂತ ಹೇಳಿದಿಪ್ಪ?
ಯಪ್ಪ ನಾಳೆಗೆ ಸಿದ್ಧ ಮಾಳಪ್ಪನ ಜಾತ್ರೆಗೆ ಹೋಗತಿ ಖರೆ ಅದ, ಮಾನ್ಯದ ಹನ್ನೆರಡು ಎಕರೆ ಹೊಲ ಜ್ವಾಳ ಬಿತ್ತದದು, ಅದಕ್ಕೆ ಜ್ವಾಳ ಬಿತ್ತಿ ಹೋಗಿ ಬಿಡು ಅಂದ.
ಆಹಾ. ಹೌದು. ಹೌದು ಹೌದು.
ಅವಾಗ ತಂದೆ ಮಾತು ಮೀರ್ತಿದ್ದಿಲ್ಲ ಬಸಣ್ಣ ಆಗಿನ ಮಕ್ಕಳು.
ಹೌದು ಹೌದು ಹೌದು.
ಈಗಿನ ಮಕ್ಕಳ ತಾಯಿ ತಂದೆ ಮಾತೆ ಕೇಳಂಗಿಲ್ಲ.
ಕೇಳಂಗಿಲ್ಲಪ್ಪ ಇವರು.
ಯಾಕಾಗಲ್ದಪ್ಪ ಬಿತ್ತಿ ಹೋಗ್ತೀನಂದ.
ಆಹಾ.
ನಸ್ಕಿನ ನಾಲ್ಕರ ಸುಮಾರ ಸೂರ್ಯ ಕಿರಣ ಚಲದ ಎತ್ತಿನ ಕೊಟ್ಟಿಗೆಗೆ ಹೋಗಿ ಎತ್ತುಗಳ ಕೊಳ ಕಟ್ಟಿಕೊಂಡು ಮಡ್ಡಿಗಾರಾಗಿ ಹಿರ್ಕೊಂಡು ಹನ್ನೆರಡು ಎಕರೆ ಮಾನ್ಯದ ಹೊಲಕ್ಕೆ ಬಂದ.
ಆಹಾ. ಹೇರಿಕೊಂಡು ಹೌದಾ?
ಈ ಸದ್ಯ ನಾವು ಗಳೆ ಹೊಡಿಬೇಕಾದ್ರೆ ಹೆಂಗ್ ಸೌಡಿ ಮಾಡ್ಕೋತೀವಿ ನೋಡು, ಹಂಗ ಮಾದರ ಸಮಾಜದ ಇಬ್ಬರು ಹುಡುಗರನ್ನ ಸೌಡಿ ಮಾಡ್ಕೊಂಡ ಪುಣ್ಯಾತ್ಮರೇ.
ಹೌದು. ಹೌದು ಹೌದು ಹೌದು.
ಇಬ್ಬರು ಹುಡುಗರನ್ನ ಸೌಡಿ ಮಾಡ್ಕೊಂಡು ಹೇಳ್ತಾನೆ ಚನ್ನಬಸಪ್ಪ ಗೌಡ,
ಏನಂತ ಹೇಳ್ತಾನೆಪ್ಪ?
ಯಪ್ಪ ಯಾರ್ಯಾರು ನ್ಯಾರಿ ಮಾಡೋರದಿರಿ ಈಗ ನ್ಯಾರಿ ಮಾಡ್ರಿ.
ನಾರಿ ಮಾಡ್ರಿ.
ಒಂದ್ ಸಲ ಕುರ್ಗಿ ಕೊಳ್ಳ ಕಟ್ಟದಪ್ಪ ಅಂತಂದ್ರ ಹನ್ನೆರಡು ಎಕರೆ ಹೊಲ ಆಗುತ್ತನ್ನ ಕುರ್ಗಿ ಕೊಳ್ಳ ಬಿಚ್ಚುದಿಲ್ಲ.
ಆಹಾ. ಹೌದು ಹೌದು ಹೌದು.
ಯಾಕತ್ ಕೇಳಿದ್ರ ನನಗೆ ಸಿದ್ಧ ಮಾಳಪ್ಪನ ಜಾತ್ರೆಗೆ ಹೋಗುದದ, ಹನ್ನೆರಡು ಎಕರೆ ಹೊಲ ಬಿತ್ತಿ ಹೋಗೋದದ, ಯಾರ್ಯಾರು ನ್ಯಾರಿ ಮಾಡ್ತೀರಿ ಮಾಡಂದ್ರ.
ಹೋಗುದಾದ, ಆಹಾ. ಹೌದು ಹೌದು ಹೌದು.
ಅವಾಗ ಯಾರ್ಯಾರು ನ್ಯಾರಿ ಮಾಡ್ದವ್ರು ಮಾಡಿದ್ರ ಸಿದ್ದು ಅಣ್ಣ ತೆಲಮಾರ ತಿರುದ
ಆಹಾ.
ಹೌದ್.
ತೆಲಮಾರು ತಿರುವು ಏಕ ಮಾರಿಗೆ ಮಾರು ಬಿತ್ತು.
ಆಹಾ.
ಅವಾಗ ಬಾಯಾಗ ಮಾರ್ಗ ಹಿಡಿದ ಚನ್ನಬಸಪ್ಪ ಗೌಡ.
ಹೌದ್ ಹೌದು.
ಯಾವಾಗ ಮಾರ್ಗ ಹಿಡ್ದಾನ ಸಿದ್ದು ಅಣ್ಣ?
ಯಾವಾಗ ಹಿಡ್ದಾರಿಪ್ಪ?
ಗಂಗೆ ನಾಡ, ಗೌರಿ ನಾಡ, ಹಾಲ ಹೌಲಿ ನಾಡ, ಸಾಲ ಬಿದ್ರಿ ನಾಡ, ಶಾಡ ಬಾಬನ ಗುಡ್ಡ.
ಹೌದಾ?
ಶಾಡ ಬಾಬನ ಗುಡ್ಡದಾಗ ಬಿಲ್ಲಾಳ ಸೋಮರಾಯ ಗೌಡನ ಅಂತೇಳಿ ಸೋಮರಾಯ ತುಕಪ್ರಾಯನ ಬಾ ತುಕಪ್ರಾಯನ ಮಾರ್ಗ ಹಿಡ್ದ.
ಆಹಾ. ಹೌದಾ?
ಬಾಯನ ಮಾರ್ಗ ಬಾಯಾಗುಳಿತು, ಕೈಯಾನ ಕಾಳ ಕುಯ್ಯಾಗುಳಿತು.
ಹೌದು.
ಹನ್ನೆರಡು ಎಕರೆ ಹೊಲ ಎಲ್ಲ ಖಾಲೆ ಕೂರಿಗಾಡ್ತ ಪುಣ್ಯಾತ್ಮರೇ.
ಹೌದಾ? ಹೌದು ಹೌದು ಹೌದು.
ಹನ್ನೆರಡು ಎಕರೆ ಹೊಲ ಎಲ್ಲ ಖಾಲೆ ಕೂರಿಗಾಡ್ತಿ. ಹೊಳ್ಳಿ ನೋಡ್ತಾನೆ ಚನ್ನಬಸಪ್ಪ ಗೌಡ.
ಆಹಾ.
ಹೊಲ ಮುಗಿದಾದ, ಕೈಯಾನ ಕಾಲ ಕೈಯಾಗದವ, ಮಂಡಿ ಮೇಲಿನ ಕೈ ಮಂಡಿ ಮೇಲದವ.
ಹೌದಾ?
ಘಾತ ಐತಂದ ಚನ್ನಬಸಪ್ಪ ಗೌಡ.
ಅವಾಗ ಏನ್ ಮಾಡ್ತಾರಪ್ಪ?
ಘಾತ ಐತಂದ ಇನ್ನು ಹೊಳ್ಳಿ ಬಿತ್ತದಾಗ್ತದ ಸಿದ್ದು ಅಣ್ಣ.
ಎಲ್ಲಿದು?
ಎಟ್ಟತ್ತಿದ್ರ ನನಗ ಮಾಳಿಂಗರಾಯನ ಜಾತ್ರೆಗೆ ಹೋಗೋದ ತಿಳ್ಕೊಂಡು ಹದಿನಾಲ್ಕು ಸೊಲಿಗೆ ಬೀಜ ಕಣಕೆ ಬಣವ್ಯಾಗ ಮುಚ್ಚಿಟ್ಟ.
ಆಹಾ. ಹೌದು ಹೌದು ಹೌದು.
ಕಣಕೆ ಬಣವ್ಯಾಗ ಮುಚ್ಚಿಟ್ಟ. ಮಾದರ ಸಮಾಜದ ಇಬ್ರು ಹುಡುಗರಿಗೆ ಹೇಳ್ತಾನ, ಯಪ್ಪ ಈ ಕಳ್ತಾನ ಯಾರಿಗ್ ಹೇಳಲಾಕ್ ಹೋಗಬ್ಯಾಡ್ರಿ, ನಮ್ಮ ಅಪ್ಪಗ ಹೇಳಬ್ಯಾಡ್ರಿ, ಮುಂದೆ ಕೆಟ್ಟ ಕಲಿಯುಗದೊಳಗ ನಿಮ್ಮದು ಒಂದು ಡೊಳ್ಳಿನ ಹಾಡಿಕೆ ಒಳಗ ಖೂನಾ ತಗೋತೀನಂದ.
ಏನಂತ ಹೇಳ್ತಾನ? ಹೌದು. ಆಹಾ. ಹೌದು ಹೌದು ಹೌದು.
ಈ ಸದ್ಯ ಏನು ಖೂನಾ ಬರ್ತದ ಮಾದರ ಸಮಾಜದ ಮನೆತನದಾಗ ಅಂತ ಕೇಳಿದ್ರ,
ಏನು ಬರ್ತದ್ರಿಪ್ಪ?
ಈ ಡಗ್ಗಾಕ ತೊಗಲ ಅವ್ರ ಸಮಾಜದಿಂದ ಬರ್ತದ ಹಿಂಗ್ ಹಿರಿಯಾರ್ ಹೇಳ್ತಾರ.
ಹೌದ್. ಹೇಳ್ತಾರ ಹೇಳ್ತಾರು.
ಇಟ್ಟ ಮಾಡಿ ಚನ್ನಬಸಪ್ಪ ಗೌಡ ಮನೆಗೆ ಬಂದ. ಮನೆಗೆ ಬರತ್ತನ ತಂದೆ ಅಣ್ಣಪ್ಪ ಗೌಡ ಕೂತಿದ ಮನಿ ದ್ವಾರ ಬಾಗಲದಾಗ.
ಆಹಾ.
ಕೇಳ್ತಾನ ಚನ್ನಬಸಪ್ಪ ಗೌಡಗ, ಯಪ್ಪ ಹನ್ನೆರಡು ಎಕರೆ ಹೊಲ ಬಿತ್ತದ ಐತೇನೋ ಅಂದ.
ಏನಂತ ಕೇಳ್ತಾನ? ಆಹಾ.
ಹೂವಪ್ಪ ಬಿತ್ತ ಬಂದಿನಂದ.
ಹೌದಾ?
ಯಾಕಾಗಲ್ ಇಬ್ರು ಹುಡುಗರಿಗೆ ಸೌಡಿ ಮಾಡ್ಕೊಂಡಾನ.
ಹೌದ್.
ಆದ್ರಾಗಿರ್ಬೇಕು, ಹೋಗ ಮಗನ ಸಿದ್ಧ ಮಾಳಪ್ಪನ ಜಾತ್ರೆಗೆ ಹಾಡಿ ಬಾ ಅಂದ.
ಹೌದ್.
ಅವಾಗ ತಾಲೀಮು ಕೋಲಿಗೆ ಹೋಗಿ ಬಂಡಾರ ಚೀಲ ಬಗಲಿಗೆ ಹಾಕಿ ಡೊಳ್ಳ ಕೊಳ್ಳಿಗೆ ಹಾಕಿ ಸಿದ್ಧ ಮಾಳಪ್ಪನ ಮಠಕ್ಕೆ ಬಂದ ಐದು ದಿನ ಹಾಡಿಕೆ ನಡೀತ ಪುಣ್ಯಾತ್ಮರೇ.
ಹಾಕಿ ಹೌದಾ?
ಐದು ದಿನ ಚನ್ನಬಸಪ್ಪ ಗೌಡ ಬಾಯಾಗ ಮಾರ್ ಹಿಡಿದ್ರ ಮಾಳಿಂಗರಾಯ ಕಟ್ಟಿರ್ತಕ್ಕಂತ ಕಂಟು ಮಲ್ಲಿ ಏರುದು ಇಳಿದು ಏರುದು ಇಳಿದು ಆಗ್ತಿತ್ತ ತಾಗಿನ ಕಾಲದೊಳಗ.
ಆಹಾ. ಹೌದಾ? ಈಗಿನವ್ರು ಹಾಡ್ತಾರ ನೋಡ್ಬೇಕ್ರಿ ನೀವು, ಎತ್ಕೊಂಡ್ ಕೊಳ್ಳನ್ ಗೆಜ್ಜಿ ಸರ ಗಿಲ್ಲ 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 ಅನ್ನಂಗ ಆತಾವು.
ಅವಾಗ ಚನ್ನಬಸಪ್ಪ ಗೌಡ ಹಾಡುವಂತ ಸಮಯದೊಳಗ ಹಂಗಾಗ್ತಿತ್ತು.
ಹೌದಾ?
ಐದನೇ ದಿನಕ್ಕ ಮಾಳಪ್ಪನ ಮುಂಡಾಸ ಕೆಳಗಿಳಿತು. ಗದಿಗೆ ಮ್ಯಾಲ ದಿಮ್ಮಿನ ಮುಂದಿಂದ ಹೋಗಿ ಗದಿಗೆ ಮುಂದೆ ಕೂತ ಯಾರು? ಚನ್ನಬಸಪ್ಪ ಗೌಡ.
ಹೌದಾ?
ಚನ್ನಬಸಪ್ಪ ಗೌಡ ಗದಿಗೆ ಮುಂದೆ ಕೂತ ತಾನ.
ಏನತ್ತಾನ?
ಯಪ್ಪ ಮಾಳಪ್ಪ, ನಾ ಹೋಗೋದಕ್ಕ ನನ್ನ ಕಳ್ತಾನ ನಮ್ಮ ಅಪ್ಪಗ ಸಿಕ್ಕಿರ್ತಾರ.
ಹೌದ್.
ಇವತ್ತಿಗೆ ನಂದು ನಿಂದು ಋಣ ತೀರ್ತಂದ ಚನ್ನಬಸಪ್ಪ ಗೌಡ.
ಹೌದು.
ನಂದು ನಿಂದು ಋಣ ತೀರ್ತು, ನನ್ನ ಕಳ್ತಾನ ನಮ್ಮ ಅಪ್ಪಗ ಸಿಕ್ಕಿರ್ತದ.
ಆಹಾ.
ಇವತ್ತಿಗೆ ನನಗೆ ಡೊಳ್ಳಿನ ಹಾಡಿಕೆ ಹಾಡೋದು ಬಿಡಿಸ್ತಾನ.
ಬಿಡಿಸ್ತಾನ.
ಇವತ್ತಿಗೆ ನಂದು ನಿಂದು ಋಣ ತೀರ್ಥ ಮಾಳಪ್ಪ ಅಂದ ಕಾಲಕ್ಕ ಮಾಳಪ್ಪಗೆ ಏರ್ಸಿರ್ತಕ್ಕಂತ ಅವ್ರಿ ಪತ್ರಿ ದಳ ದಳ ಕೆಳಗ ಬಿದ್ದೋತ ಪುಣ್ಯಾತ್ಮರೇ.
ಆಹಾ. ಹೌದ್ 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 ಹೌದ್.
ಅವಾಗ ತಿರುಗಿ ಮನೆಗೆ ಬಂದ. ಮನೆಗೆ ಬರ್ತಾನ, ಕಳ್ತಾನ ಸಿಕ್ಕಿತ್ರಿ ಒಂದು.
ಹೌದು.
ಯಾವಾಗ ಬರ್ತಾನ ಚೆನ್ನ ಮಗ ಅಂತೇಳಿ ತಂದೆ ಅಣ್ಣಪ್ಪಗೌಡ ನಿಂತಿದ್ದ ದ್ವಾರ ಬಾಗಿಲದಾಗ.
ಆಹಾ.
ಇವ ಬರದ ತಡ ಇಲ್ಲ ತಂದೆ ಅಣ್ಣಪ್ಪ ಗೌಡ ಅಂದ್ರೆ ಸಿದ್ದಣ್ಣ.
ಹೌದು, ಏನತ್ತ?
ಎಲೆ ಮಗನ ಕುರುಬರು ಡೊಳ್ಳಿನ ಹಾಡ ಹಾಡಕ್ಕೋಗಿ ಕುಲ ಹದಗೆಡಿಸಿಟ್ಟಿದಿ, ವರ್ಷದ ಬೆಳೆ ಎಲ್ಲ ನಾಶ ಮಾಡದ ತಿಳಿದುಕೊಂಡು ಎಣ್ಣೆ ಉಣಿಸಿದ ಬಾರ್ಕೊಳತ್ತೊಂದು ಸೆಳಿಲಿಗತ್ತ.
ಹೌದಾ? ಆಹಾ. ಹೌದು.
ಹೆಂಗ ಹೊಡಿತಾನಂಗ ರಗತ್ತ ಚಿಮಲಗತ್ತ, ಎಲ್ಲಿ ಹೊಡಿತಾನಲ್ಲಿ ಬಾಸುಂಡಿ ಎಳಗತ್ತ ಪುಣ್ಯಾತ್ಮರೆ.
ಹೌದ್ ಹೌದ್ ಹೌದ್.
ಹೊಡೆದು ಹೊಡೆದು ತಂದೆ ಸಾಕಾಗಿ ಬಿಟ್ಟ.
ಆಹಾ.
ಐದು ದಿನ ಕಣ್ಣಿಗೆ ನಿದ್ದಿದ್ದಿದ್ದಿಲ್ಲ ಚನ್ನಬಸಪ್ಪ ಗೌಡಗ.
ಹೌದಾ?
ಎತ್ತಿನ ಕೊಟ್ಟಿಗೆ ಹೋಗಿ ಎತ್ತೊಳಗೆ ಮೇವ ನೀರು ಮಾಡಿ ಅಲ್ಲೇ ಎತ್ತಿನ ದವನಾಗ ಮಕ್ಕೊಂಡ ನಿದ್ದೆ ಹತ್ತು ಬಿಡ್ತು.
ಮಾಡಿ ಹೌದು.
ನಶ್ಕಿಲ ನಾಲ್ಕರ ಸುಮಾರು ಏನಾಗ್ಯದ ಮಾತತ್ ಕೇಳಿದ್ರ,
ಏನಾಗ್ಯದ್ರಿಪ್ಪ?
ನನ್ನಪ್ಪ ಸಿದ್ಧ ಮಾಳಿಂಗರಾಯ ಜಾಮ ಜಳಕ ಮಾಡಿ ನೇಮ ನಿಷ್ಠಿ ಮಾಡಿ ತೊಯ್ದ ಮಡಿ ಕಳೆದ ಒಣಗ ಮಡಿ ಉಟ್ಟ, ಮೂವತ್ತು ಮಳದ ರುಂಬಾಲ ಮುರುಗಿಯ ಕಟ್ಟಿ ಹೊಡೆದ ಹಣಿ ಮ್ಯಾಲ ಭಂಡಾರದ ಬಟ್ಟಿಟ್ಟ.
ಉಟ್ಟ. ಇಟ್ಟ ಇಟ್ಟ.
ಜೇವರ ಚನ್ನಬಸಪ್ಪ ಗೌಡನ ಮನ್ಕೊಂಡಿದ್ರು ನೋಡು, ಅದೇ ಕೋಲಿ ಒಳಗ ಬಂದು ಜೇವರ ಚನ್ನಬಸಪ್ಪ ಗೌಡನ ತಲಿ ಮೇಲೆ ಕೈ ಆಡ್ಸ್ಲಕತ್ತ ಪುಣ್ಯಾತ್ಮರೆ ತಲಿ ಮ್ಯಾಲ.
ಆಹಾ. ಹೌದ್ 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 ಹೌದ್.
ಅವಾಗ ಚನ್ನಬಸಪ್ಪ ಗೌಡ ಕೇಳ್ತಾನ ಮಾಳಿಂಗರಾಯ,
ಏನಂತ ಕೇಳ್ತಾನ?
ಯಪ್ಪ ತಂದಿ ಹೊಡೆದಿದ್ದ ನೋವಾಗ್ಯದೇನೋ ಅಂದವ.
ಹೌದ್ ಹೌದು.
ಅವಾಗ ಚನ್ನಬಸಪ್ಪ ಗೌಡ ತಿರುಗಿ ಹೇಳ್ತಾನ ಮಾಳಿಂಗರಾಯಾಗ, ಯಪ್ಪ ತಂದಿ ಹೊಡೆದಿದ್ದ ನೋವಾಗಿಲ್ಲೋ, ತಂದಿ ಬೈದಿರ್ತಕ್ಕಂತ ಮಾತು ಬಹಳ ನೋವಾಗ್ಯದಂದ.
ಏನಂತ ಹೇಳ್ತಾರಪ್ಪ? ಆಹಾ. ಹೌದ್ ಹೌದ್ ಹೌದು.
ಕುರುಬರು ಡೊಳ್ಳಿನ ಹಾಡ ಹಾಡಕ್ಕೋಗಿ ಕುಲ ಹದಗೆಡ್ಸಿಟ್ಟಿದಿ, ವರ್ಷದ ಬೆಳೆ ಎಲ್ಲ ನಾಶ ಮಾಡಿದಂದ ನೋಡು, ಈ ಮಾತು ಬಹಳ ಮನ್ಸಿಗೆ ಹತ್ತದ ಭಗವಂತ ಅಂದ.
ಆಹಾ. ಹೌದು. ಹೌದು ಹೌದು.
ಅವಾಗ ತಿರುಗಿ ಮಾಳಪ್ಪ ಕೇಳ್ತಾನೆ ಚನ್ನಬಸಪ್ಪ ಗೌಡಗ,
ಏನಂತ ಕೇಳ್ತಾರ?
ಯಪ್ಪ ಬೀಜ ಬಿತ್ಲಾರ್ದೆ ಹನ್ನೆರಡು ಎಕರೆ ಹೊಲ ನಾಟಬೇಕು, ಏನು ನಿನ್ನ ಹೊಟ್ಟಿಲೆ ಮಕ್ಕಳಾಗಬೇಕು ಅಂದ.
ಆಹಾ. ಹೌದು ಹೌದು. ಅವಾಗೇನು ಹೇಳ್ತಾರಪ್ಪ ಚನ್ನಬಸಪ್ಪ ಗೌಡ್ರು?
ಅವಾಗ ಚನ್ನಬಸಪ್ಪ ಗೌಡ ಹೇಳ್ತಾನ ಮಾಳಿಂಗರಾಯಾಗ, ಯಪ್ಪ ನಾಳೆ ಕೆಟ್ಟ ಕಲಿಯುಗದೊಳಗ ಸೂರ್ಯ ಚಂದ್ರ ಇರುತ್ತಾನ, ನೆಲವಂದ ಗಂಗೆ ಹರಿತನ, ಮರ್ತ್ಯ ಲೋಕದೊಳಗ ಪಾರೊಂದು ಪರಿರುತ್ತನ ಕಾನು.
ಏನತ್ತ? ಹೌದಾ?
ಕುರುಬರ ದೇವ್ರ ಕರೆ ಅನ್ನೋದ ಜಗತ್ತಿಗೆ ಗೊತ್ತಾಗಬೇಕಾಗಿತ್ತು, ಭಂಡಾರ ನಮ್ಮದವ್ರು ಬಾಳೆ ಬಂಗಾರ ಆಗಬೇಕಾಗಿತ್ತಪ್ಪ ಅಂತಂದ್ರ ನನ್ನ ಹೊಟ್ಟಿಲೆ ಮಕ್ಕಳು ಇರ್ಲಿಕ್ಕಂದ್ರ ನಡೀತದ, ಜಗತ್ತಿನೊಳಗ ಡೊಳ್ಳಿನ ಹಾಡಿಕೆ ಹಾಡೋರೆಲ್ಲ ನನ್ನ ಮಕ್ಕಳತ್ತೆ ತಿಳಿತೀನಿ, ಬೀಜ ಬಿತ್ತಲಾರ್ದೆ ಹನ್ನೆರಡು ಎಕರೆ ಹೊಲ ನಾಟಬೇಕಂದ.
ಆಹಾ. ಹೌದಾ? ಆಹಾ. ಹೌದು. ಹೌದು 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 ಹೌದು.
ಅವಾಗ ಮಾಳಿಂಗರಾಯ ಆಶೀರ್ವಾದ ಮಾಡಿ ಹೋದ.
ಆಹಾ.
ಸೂರ್ಯ ಕಿರಣ ಚಲದ ಚನ್ನಬಸಪ್ಪ ಗೌಡ ತಂದಿಗೆ ಹೇಳ್ತಾನ,
ಏನಂತ ಹೇಳ್ತಾರ?
ಯಪ್ಪ ಬೀಜ ಬಿತ್ತಲಾರ್ದ ಹನ್ನೆರಡು ಎಕರೆ ಹೊಲ ನಾಟ್ಯದ ನೋಡ್ಕೊಂಡು ಬರೋ ನಡಿ ಅಂದ.
ಹೌದು ಹೌದು.
ಅವಾಗ ತಂದೆ ಮುಗಳ ನಕ್ಕೊತ ಹೇಳ್ತಾನ ಮಗನಿಗೆ, ಸುಳಿ ಮಗನ ಮಾಡಲಾರ್ದೆ ಮಳಿ ಹಂಗ ಬರ್ತದೋ, ಬೀಜ ಬಿತ್ತಲಾರ್ದೆ ಭೂಮಿ ನಾಡ್ತದ.
ಏನಂತ ಹೇಳ್ತಾರ? ಹೌದಾ? ಹೌದು ಹೌದು.
ಅತ್ತಾದ್ರೂ ಚನ್ನಬಸಪ್ಪ ಗೌಡ ಕೇಳಲಿಲ್ಲ ಸಿದ್ದಣ್ಣ.
ಏನ್ ಮಾಡಿದ್ರು?
ಯಪ್ಪ ನೋಡ್ಕೊಂಡರೆ ಬರೋ ನಡಿ ಅಂದ.
ಹೌದು ಹೌದು.
ಅವಾಗ ತಂದಿಗೆ ಕರ್ಕೊಂಡು ಮಾನ್ಯದ ಹನ್ನೆರಡು ಎಕರೆ ಹೊಲಕ್ಕೆ ಬಂದ.
ಬಂದ್ರು ಬಂದ್ರು.
ಹೊಲಕ್ಕ ಬರತನ ಸೀಮಿ ಏರಿ ನೋಡುತ್ತಾನ, ಹನ್ನೆರಡು ಎಕರೆ ಹೊಲಕ್ಕೆ ಹೊಲ ಎಲ್ಲ ಕೈಲೆ ಊರ್ದಂಗ ನಾಟಿತ್ತು ಪುಣ್ಯಾತ್ಮ ಮರಿ, ಕೈಲೆ ಊರ್ದಂಗ.
ಆಹಾ. ಹೌದು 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 ಹೌದು.
ಇದು ಎದರದಿಂದ?
ಎದರದಿಂದ?
ಭಂಡಾರದಿಂದ.
ಹೌದು ಹೌದು.
ಅವ ಹುಟ್ಟಿ ಬಂದಿದ್ದ ಲಿಂಗಾಯತ ಸಮಾಜದೊಳಗ ಕುರುಬರ ದೇವ್ರಿಗೆ ನಂಬಿದ್ದ, ಭಂಡಾರ ನಂಬಿದ್ದ.
ಆಹಾ. ಹೌದಾ?
ಭಂಡಾರ ನಂಬದವ್ರ ಬಾಳೆ ಬಂಗಾರ ಆಗ್ತದಂತೇಳಿ ಜಗತ್ತಿಗೆ ತೋರಿಸಿಕೊಟ್ಟ.
ಹೌದ್ ಹೌದ್ ಹೌದ್.
ಯಾಕಂತ ಕೇಳಿದ್ರೆ ಭಂಡಾರ ಅನ್ನತಕ್ಕಂಥದ್ದು ಬಹಳ ಶ್ರೇಷ್ಠದ.
ಬಹಳ ಶ್ರೇಷ್ಠ ಆದ್ರಿ,
ಡಂಕನಾಡ ದೈಗೊಂಡ ಗೌಡಗ ಶಿರತಾನ ಕೊಟ್ಟಿದ್ದ ಭಂಡಾರದ, ಹೊನ್ನುಟ್ಟಿಗೆ ವೆಂಕಣ್ಣಗೌಡಗ ಸಂತಾನ ಕೊಟ್ಟಿದ್ದ ಭಂಡಾರದ.
ಹೌದು ಹೌದು. ಹೌದಾ?
ಭಂಡಾರ ಅಂದ್ರೆ ಬೆಂಕಿದ್ದಂಗ. ಭಂಡಾರ ಯಾರ ನಂಬಿ ನುಡಿತಾರ ನೋಡು, ಅವ್ರ ಮನಿಯೊಳಗ ಬಂಗಾರದ ಹೋಗಿ ಯಾರ ಸಬದೊಳಗ ಕೈ ಎತ್ತಿ ಹೇಳುವಂತ ಮಾತೈತಿ ಪುಣ್ಯಾತ್ಮರೇ.
ಆಹಾ. ಹೌದ್ ಹೌದು. ಭಂಡಾರ ನೋಡ್ಲಿಕ್ಕೆ ಮ್ಯಾಗಿನ ಕಾಣಿಸ್ತದ, ಒಳಗ ಹಾಕಿದ್ರ ಕೈ ಹಾಕಿದ್ರ ಬೆಂಕಿ ಕೆಂಡದ ಯಾಕೋಗ್ಲಿ.
ಅದಕ್ಕ ಬಂಗಾರ ಅಂತಕ್ಕಂಥದ್ದು, ಭಂಡಾರ ಅಂತಕ್ಕಂಥದ್ದು ಬಹಳ ಹೆಚ್ಚಿಗದ.
ಹೌದು.
ಇನ್ನು ಬೀರದೇವರ ಬಡ್ಡಿ ಮತ್ತ ಮಾಳಪ್ಪನ ಬಡ್ಡಿ.
ಹೌದ್.
ಬೀರದೇವ್ರ ಅನ್ನತಕ್ಕಂಥದ್ದು ಅವ್ರಿಗಿರ್ಲಿ, ಮಾಳಿಂಗರಾಯ ಅನ್ನತಕ್ಕಂಥದ್ದು ನನಗಿರ್ಲಿ.
ಹಾ. ಹೌದ್, ಹಿರಿ ಕಲಾವಂತರಿ ಗುರುವಿನ ಸ್ಥಾನ ಇರ್ಲಿ.
ಯಾಕಂತ ಕೇಳಿದ್ರೆ ಬೀರದೇವರ ಬಡ್ಡಿ ಅಂದ್ರೆ ಬಹಳ ಸರಳ ಅದು, ಮಾಳಿಂಗರಾಯ ಅಂದ್ರೆ ಬಹಳ ಕಠಿಣ.
ಹೌದ್ ಹೌದ್ ಹೌದು.
ಹೌದಲ್ಲ? ಮಾಳಿಂಗರಾಯ ಎಲ್ಲಿ ಹುಟ್ಟಿ ಬಂದ ಸಿದ್ದು ಅಣ್ಣ?
ಎಲ್ಲಿ ಹುಟ್ಟಿ ಬಂದ್ರು?
ಬಿಲವಾಡಪುರದ ಅರಸ ತಂದಿ ತುಕ್ಕಪ್ಪ ರಾಯ, ತಾಯಿ ಅಮೃತಬಾಯಿಯ ಪುಣ್ಯ ಗರ್ಭದೊಳಗ ಹುಟ್ಟಿ ಬಂದ.
ಹಾ, ಹುಟ್ಟಿ ಬಂದ.
ಹುಟ್ಟಿ ಬಂದ ಮೇಲೆ ಮುಂದೆ ಒಂದಾನೊಂದು ದಿನ ಏನಾಗಿತ್ತಂತ ಕೇಳಿದ್ರ,
ಏನಾಗಿತ್ತು?
ತಮ್ಮ ಸೋಮರಾಯ ಮಂಡಿ ಮಾಸವತ್ತೇಳಿ ಮನ್ಯಾಗಿದ್ದ.
ಹೌದಾ?
ಅಣ್ಣ ತುಕ್ಕಪ್ಪರಾಯ ಖಿಲಾರ್ ಹೊಡ್ಕೊಂಡು ಕೈಲಿಕ್ ಹೋಗಿದ್ದ.
ಹೌದು ಹೌದು.
ಬಂಡ್ ಬ್ಯಾಡರ್ ಅದೇ ನೋಡ್ತಿದ್ರು ಅವ್ರು, ಯಾವಾಗ ತುಕ್ಕಪ್ಪರಾಯ ಬರ್ತಾನೆ, ಯಾವಾಗ ಏಳುನೂರು ಕಿಲ್ಲಾರ ಮುತ್ತಿಗೆ ಹಾಕಾನಂತ ಹೇಳಿ.
ಹೌದು ಹೌದು.
ಅವಾಗ ತುಕ್ಕಪ್ಪರಾಯ ಬಂದ ಮುತ್ತಿಗೆ ಹಾಕಿದ್ರು.
ಆಹಾ.
ಮುತ್ತಿಗೆ ಹಾಕಿ ಬಾಣ ಬಿಟ್ರು. ತುಕ್ಕಪ್ಪರಾಯ ನಿಲ್ಲಿರ್ತಕ್ಕಂತ ಮುನ್ನೂರ ಅರವತ್ತ್ ಮೂರು ಬಾಣ ಬಿಟ್ಟು ಪುಣ್ಯಾತ್ಮರ ಎಲ್ಲಾ ಬಾಣ ಖುಷಿ ಹೋದು.
ಹೌದ್ ಹೌದು ಹೌದು.
ಕೊನೆಗೆ ಶಿವನ ಕೊಟ್ಟಿರ್ತಕ್ಕಂಥ ಶಿವನ ಬಾಣ ಒಂದಿತ್ತು.
ಆಹಾ.
ಜೇರ ಕರ್ತ ಈಗಿನ ಯಾಳ್ಯಾದೊಳಗ
ಈಗಿನ ಎಳೆಯದ್ರೊಳಗ
ಬಂಡ ಬ್ಯಾಡ್ರ ಕೈಯಾಗ ನನ್ನ ಪ್ರಾಣ ಹೋಯ್ತಪ್ಪ ಅಂತಂದ್ರ ನಾಳೆ ಕೆಟ್ಟ ಕಲಿಯುಗದೊಳಗ ಭಂಡಾರಕ್ಕೆ ಬಟ್ಟ ಬರ್ತದ, ಜಾಡಿಗೆ ಬಟ್ಟ ಬರ್ತದ, ಕುಲಕ್ಕ ಕುಂದ ಬರ್ತದ ತಿಳಿದುಕೊಂಡು ತನ್ನ ಬಾಣ ತಾನೇ ಹುಡ್ಕೊಂಡು ಧರಣಿಗೆ ಬಿದ್ದ.
ಏನಕ್ಕದ? ಹೌದು. ತಿಳಿದುಕೊಂಡು ಹೌದು ಹೌದು.
ಪ್ರಾಣ ಬಿಟ್ಟಿಲ್ಲ, ಧರಣಿಗೆ ಬಿದ್ದ.
ಆಹಾ.
ಧರಣಿಗೆ ಬಿದ್ದ ಕಾಲಕ್ಕೆ ಶಿವನ ಸಲಗದ ಗೂಳಿ ಹಿತ್ತು ಕಿಲಾರ ಹಿಂಡಿನೊಳಗ.
ಹೌದಾ?
ಕಾಲ ಕೆದರ್ತಿತ್ತು, ಡರಿ ಹೊಡಿತಿತ್ತು.
ಅಡ
ತುಕ್ಕಪ್ಪರಾಯ ಅರ್ಥನ ಗೂಳಿಗೆ, ಯಪ್ಪ ಇಲ್ಲಿ ಕಾಲ ಕೆದರ ಡರಿ ಹೊಡೆದ್ರೆ ಕೇಳೋರು ಯಾರದಾರು?
ಏನತ್ತ? ಆಹಾ.
ಉಮ್ಳಾಳ ಟಾಳೆ ಮೇಲೆ ತಮ್ಮ ಸೋಮರಾಯ ಅದನ್ನ ಅಲ್ಲಿಗೆ ಹೋಗತ್ತದು.
ಹೌದು ಹೌದು ಹೌದು.
ಅವಾಗ ಗೂಳಿ ಅಲ್ಲಿಗೆ ಬತ್ತು. ಮುನ್ನೂರ ಅರವತ್ತು ಬಾಣ ಬಿಟ್ಟಿದ್ರು ಯಾರು ಬಂಡ ಬ್ಯಾಡ್ರು.
ಹೌದು.
ಬಾಣ ನಟ್ಟಿದ್ರು, ರಗತು ಸೋರ್ತಿತ್ತು, ಕಣ್ಣಾಗಿ ನೀರು ಸೋರ್ತಿತ್ತು ಸಿದ್ದು ಅಣ್ಣ.
ಹೌದು ಹೌದ್ರಿಪ್ಪ.
ಎಲ್ಲಿ ಬತ್ತತ್ತಿ ಕೇಳಿದ್ರು ಉಮ್ಳಾಣ ಠಾಣಕ್ಕೆ ಬಂದ ಡರಿ ಹೊಡಿತಿತ್ತು, ಕಾಲ ಕೆದರ್ತಿತ್ತು.
ಆಹಾ.
ಅವಾಗ ಸೋಮರಾಯ ಬಂದ ಎಲ್ಲಿಗೆ ಬಂದ?
ಎಲ್ಲಿಗೆ ಬಂದ್ರು?
ತುಕ್ಕಪ್ಪರಾಯ ಬಿದ್ದಿರ್ತಕ್ಕಂಥ ಜಾಗಕ್ಕೆ ಬಂದ.
ಹೌದು ಹೌದಾ.
ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪಗ ತುಕ್ಕಪ್ಪರಾಯನ ಸಮಾಧಿ ಮಾಡುವಂತ ಸಮಯದೊಳಗ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪಗ ಏನ್ ಮಾಡಿದ ತುಕ್ಕಪ್ಪರಾಯ ಅಂತ ಕೇಳಿದ್ರ, ಜಕರಾಯ ಬಲಕಿನ ತೊಡಿ ಮ್ಯಾಲ ಕೂತಿದ್ದ, ಮಾಳಪ್ಪ ಎಡಕಿನ ತೊಡಿ ಮ್ಯಾಲ ಕೂತಿದ್ದ.
ಆಹಾ. ಏನು ಮಾಡಿದ್ರು? ಹೌದು ಹೌದು ಹೌದು.
ಜಕರಾಯಿಗೆ ಕೇಳ್ತಾನ,
ಏನಂತ ಕೇಳ್ತಾರ?
ತುಕಾಪ್ರಾಯ ಕೇಳ್ತಾನ ಜಕರಾಯಗ, ಯಪ್ಪ ಹನ್ನೊಂದ್ ನೂರು ಹನ್ನೊಂದ್ ನೂರು ಬ್ಯಾಡ್ರ ಮೋಸಘಾತಕ ಮಾಡ್ಯಾರು, ಹೆಂಗ ಮುಂದಂದವ.
ಏನತ್ತ? ಹೌದು. ಹೌದ್.
ಅವಾಗ ಜಕರಾಯ ಹೇಳ್ತಾನ ತುಕಾಪ್ರಾಯಗ, ಯಪ್ಪ ನಿಮ್ಮಂತವ್ರಿಗೆ ಹಂಗ ಮಾಡ್ಯಾರ ಅಂದ್ರ ನಾವ್ ಯಾಕಿಡ ತಪ್ಪಲ್ಲ ಅಂದವ.
ಏನಂತ ಹೇಳ್ತಾನೆಪ್ಪ? ಹೌದು.
ತೂಸುಳಿ ಮಗನ ಬಾಯ್ ಎಡಕಿನ ತೊಡಿ ಮೇಲೆ ತಿಳಿದುಕೊಂಡು ಜಕರಾಯಗ ಎಡಕಿನ ತೊಡಿ ಮೇಲೆ ತೊಂದ, ಮಾಳಪ್ಪಗ ಬಲಕಿನ ತೊಡಿ ಮೇಲೆ ತೊಂದ.
ಹೌದಾ? ಆಹಾ.
ಅವಾಗ ಕೇಳ್ತಾನ ಸಿದ್ಧ ಮಾಳಪ್ಪಗ ಆರು ವರ್ಷದವ ಮಾಳಿಂಗರಾಯ ಇದ್ದ.
ಅವಾಗ ಏನ್ ಹೇಳ್ತಾನ್ರಿಪ್ಪ ನನ್ನಪ್ಪ ಮುತ್ಯ ಮಾಳಿಂಗರಾಯ?
ಮುತ್ಯ ಮಾಳಿಂಗರಾಯ ಹೇಳ್ತಾನ ಸಿದ್ದಣ್ಣ, ಯಪ್ಪ ಹನ್ನೊಂದ್ ನೂರು ಬ್ಯಾಡ್ರ ಮೋಸಘಾತಕ ಮಾಡ್ರ ಹೆಂಗಂದ ಕಾಲಕ್ಕ ಮಾಳಿಂಗರಾಯ ತಂದಿಗೆ ಹೇಳ್ತಾನ,
ಏನತ್ತ? ಏನಂತ ಹೇಳ್ತಾನು?
ಯಪ್ಪ ಈಗಿನ ಯಾಳದೊಳಗ ನಿನ್ನ ದಯ ಇರ್ಬೇಕು, ಗುರುವಿನ ಅಂತ ಕಣ ಇರ್ಬೇಕು, ಸೀಮೆ ಅಂತ ಕರ್ಣ ಇರ್ಬೇಕು, ಭೂಮಿ ಅಂತ ಕಣ ಇರ್ಬೇಕು.
ಆಹಾ.
ಆರು ವರ್ಷ ಮುಗಿದ್ರು ಆರು ವರ್ಷ ಮುಗಿದು ಮುಂದೆ ಇಪ್ಪತ್ನಾಲ್ಕು ವರ್ಷ ಆಗದ್ರೊಳಗ ಹನ್ನೊಂದು ನೂರು ಬ್ಯಾಡ್ರ ರುಂಡ್ ಕಡದ ರುದ್ದರ ಗಟ್ಟಿ ಕಟ್ಟಿ ಪ್ರತಿ ವರ್ಷ ಭಾರತ ಹುಣ್ಣಿಮೆ ಮ್ಯಾಲ ನಿಂತು ನುಡಿ ಮಾಡ್ತೇನಂತೆ ಮಾಳಿಂಗರಾಯ ಮಾಡಿ ತೋರ್ಸ್ಯಾನ.
ಹೌದಾ? ಆಹಾ. ಹೌದಾ? ಹೌದ್ ಹೌದ್ ಹೌದ್.
ಇದು ಮಾಳಪ್ಪ ಮಾಡಿರ್ತಕ್ಕಂಥ ಪವಾಡ.
ಹೌದು.
ಈ ಸದ್ಯ ಭಾರತ ಹುಣ್ಣಿಮೆಗೆ ಉಮರಾಜ್ದೊಳಗ ವೃದ್ಧರ ಗಟ್ಟಿ ಮ್ಯಾಲ ಮೂಕು ಹೊಯ್ಕಾಗತ್ತಾವ.
ಆಹಾ. ಅಕ್ಕವ್ರಿಪ್ಪ ಅಕ್ಕವು.
ಇದು ಮಾಳಿಂಗರಾಯ ಮಾಡಿರ್ತಕ್ಕಂಥ ಪವಾಡ.
ಹೌದು.
ಅದು ಇತಿಹಾಸ ಬಾಳಿತ್ತು. ಯಾಕಂತ ಕೇಳಿದ್ರೆ ಕಟ್ ಮಾಡಿ ಹೇಳಿದದ ಬಿಟ್ಟನತ್ತೆ ತಿಳ್ಕೊಳಕ್ ಹೋಗ್ಬಾಡ್ರಿ.
ಹೌದಾ? ಟೈಮು ಅಭಾವ ಬಹಳ ಆಗ್ಯದ, ಅದಕ್ಕೆ ಶಾರ್ಟ್ ಕಟ್ ಹೇಳೇವಿ.
ಶಾರ್ಟ್ ಕಟ್ ಅನ್ನ ಶಾರ್ಟ್ ಕಟ್ ಹೇಳಿದಾಗ್ಯದ.
ಹೌದ್.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಹೇಳಲಾರ್ದೆ ದೈವಕ್ಕೆ ವಾಜ ಆಗಲಾರ್ದೇನೆ ಆಚೆ ಕಡೆ ಸರ್ ಅವರು ಮಾತಾಡ್ಯಾರ.
ಆಹಾ. ಆಹಾ.
ಅವ್ರಿಗೆ ಸಂಶಯದ ಬದಲ್ದ ಒಂದು ಮಾತು ಕೇಳದೈತಿ.
ಏನ ಕೇಳ್ಬೇಕಂದಿರಿ?
ಸಂಶಯದ ಬದಲ್ದೊಳಗ ಏನ್ ಮಾತು ಮಾತಾಡ್ರತ್ತ ಕೇಳಿದ್ರಿ ಎಲ್ಲಾ ಗುರು ಹಿರಿಯರು ಕೇಳಿರಿ, ವಿಚಾರ ಮಾಡುವಂತ ಮಾತ.
ಹೌದು ಕೇಳ್ರಲ್ಲ. ಹೌದಾ? ಸಾವು ಬರ್ಬೇಕಾರೆ ಸಂಶಯ ಬರಬಾರ್ದು. ನಿಮಗೇನು ಸಂಶಯ ಬಂದದ ತಿನ್ನ?
ಸಿದ್ದಣ್ಣ, ಸಂಶಯ ಹೆಂಗ್ ಬಂದತ್ತ ಕೇಳು.
ಹೌದ್. ಹೆಂಗ?
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರವೇ ಸಾಕ್ಷಾತ್ ಪರಬ್ರಹ್ಮ.
ಹೌದಾ ಮಹೇಶ್ವರ, ಹೌದಾ? ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ಹಿಂಗ ಸ್ತೋತ್ರ ಮಾಡ್ಯಾರ ಅವ್ರು.
ಮಾಡ್ಯಾರಪ್ಪ ಮಾಡ್ಯಾರು.
ಇಲ್ಲಿ ಒಂದು ಸಣ್ಣ ಸಂಶಯದ ಬದಲ್ದಾಗ ಏನ್ ಕೇಳೋದತ್ತ ಕೇಳಿದ್ರ,
ಏನ್ ಕೇಳ್ಬೇಕಂದಿರಿ?
ಓಂ ಗುರು ಬ್ರಹ್ಮ ಅಂದ್ರೆ ಏನು?
ಹೌ-
ಒಂದ್ ಜಾಗದೊಳಗ ಗುರು ಬ್ರಹ್ಮ ಆಗಿರ್ಬೇಕು, ಬ್ರಹ್ಮಗ ನೀಗ್ಲಾರ್ದಂತ ಕೆಲಸ ಗುರು ಮಾಡಿ ತೋರ್ಸಿರ್ಬೇಕು.
ಹೌದು. ಹೌದು ಹೌದು ಹೌದು.
ಅಂತ ಜಾಗದೊಳಗ ಓಂ ಗುರು ಬ್ರಹ್ಮ ಅನ್ಲಾಕ ಬರ್ತದ.
ಬರ್ತದ.
ಹೌದಲ್ಲ?
ಹೌದ್.
ಓಂ ಗುರು ಬ್ರಹ್ಮ ಆದ ಕೂಡ್ಲೇನೆ ಓಂ ಗುರು ವಿಷ್ಣು.
ಹಾ ಹಾ.
ವಿಷ್ಣು ಏನ್ ಮಾಡ್ಯಾನ ಸಿದ್ದಣ್ಣ?
ಏನ್ ಮಾಡ್ಯಾನು?
ವಿಷ್ಣುಗ ದಶ ಅವತಾರ ಅದಾವ, ದಶ ಅವತಾರ ತೊಟ್ಟು ಮಿಕ್ಕಿದ ರಾಕ್ಷಸರು ಸಂಹಾರ ಮಾಡ್ಯಾನ.
ಹೌದ್. ಹೌದು ಹೌದು.
ವಿಷ್ಣುಗೆ ಮಿಕ್ಕಿರ್ತಕ್ಕಂತ ದೈತ್ಯಾಗ ಗುರು ಒಂದ್ ಅವತಾರ ತೊಟ್ಟು ಸಂಹಾರ ಮಾಡಿರ್ಬೇಕು.
ಹಾ ಹಾ. ಹೌದ್.
ಅಂದಾಗ
ಓಂ ವಿಷ್ಣು ಅಲ್ಲಕ ಬರ್ತದ.
ಗುರು ವಿಷ್ಣು ಅಲ್ಲಾಕ ಬರ್ತಾರ.
ಹೌದ್ ಹೌದ್ ಹೌದ್.
ಗುರುದೇವೋ ಮಹೇಶ್ವರ, ಸೃಷ್ಟಿ ಆಳ್ತಿರ್ತಕ್ಕಂಥ ಪರಮಾತ್ಮ ಅದಾನ.
ಹಾ ಹಾ. ಹೌದು ಅದಾನ.
ಒಂದೇ ಜಾಗದೊಳಗ ಸೃಷ್ಟಿ ಆಳ್ತಿರ್ತಕ್ಕಂಥದ್ದು ಪರಮಾತ್ಮ ನಿಂದ್ರಿಸಿರ್ಬೇಕು.
ಹೌದು.
ಆ ಜಾಗದೊಳಗ ಗುರು ನಿಂತು ಸೃಷ್ಟಿ ಆಳಿರ್ಬೇಕು.
ಹೌದ್.
ಅಂದಾಗ ಗುರುದೇವ ಮಹೇಶ್ವರ ಅಲ್ಲಾಕ ಬರ್ತದ.
ಆಹಾ.
ಹೌದಲ್ಲ?
ಹೌದ್.
ಗುರುದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ.
ಹಾ.
ಅಂದ್ರ ಇವ್ರು ಮೂರು ಮಂದಿಕ್ಕಿಂತ ಹೆಚ್ಚಿನವ ಗುರು ಅದಾನ.
ಹೌದ್ ಹೌದ್ ಹೌದು.
ಇವ್ರು ಮೂರು ಮಂದಿ ಆಗ್ಲಾರ್ದಂತ ಕೆಲಸ ಗುರು ಏನ್ ಮಾಡ್ಯಾನ?
ಹೌದ್, ಅವಾಗ ಗುರುವೇ ಸಾಕ್ಷಾತ್ ಪರಬ್ರಹ್ಮ ಅಕ್ಕಾದ ಹೌದು.
ಅಲ್ಲಾಕ ಬರ್ತದ. ಯಾಕಂತ ಕೇಳಿದ್ರೆ ಯಾವ ಜಾಗದೊಳಗ ಮತ್ತ ಆ, ಆ, ಮಾಡ್ಲಾರ್ದ ಹೆಂಗಂದಿರ್ತಾರೆ ಸಿದ್ದೋಣ.
ಹೌದ್, ಅವ್ರು ಎಲ್ಲ ಗೊತ್ತಿದ್ದಲ್ಲಿ ಅಂತಿರ್ತಾರ.
ಇಂತಲ್ಲಿ ಹಿಂಗ್ ಮಾಡ್ಯಾರ ಅಂತ ಹೇಳಿದ್ರೆ ನಾವು ಮುಂದಿನ ಊರಾಗ ಹೇಳ್ಕೊತ ಹೋಗ್ತೀವಿ.
ಹೌದು, ಸುಮ್ಮ ಸಂಶಯ ಬದ್ದಲವಾಗಿ ಕೇಳ್ಯಾವ್ರಿ ಹಿರಿ ಕಲಾವಂತರಿಗೆ, ನೀವೇನ್ ಪ್ರಶ್ನೆ ತಿಳ್ಕೊಬ್ಯಾಡ್ರಿ.
ಪ್ರಶ್ನೆ ಅಲ್ಲ, ಇದು ಸಣ್ಣ ಸಂಶಯದ ಬದ್ಧದೊಳಗೈತಿ. ಯಾಕಂತ ಕೇಳಿದ್ರೆ ನೀವು ಹೇಳಿರತ್ತೆ ಕೇಳಬೇಕಾಗ್ಯದ.
ಹೌದ್ ಹೌದು.
ಅದಕ್ಕೆ ಬಿಟ್ರೆ ಬ್ಯಾರೆ ಏನೂ ಇಲ್ಲ.
ಹಾ.
ಹೆಚ್ಚಿಗೆ ಮಾತುಗಳನ್ನು ಹೇಳಲಾರ್ದೆ, ದೈವಕ್ಕೂ ವಜ್ಜಾಗಲಾರ್ದೇನೆ.
ಹೌದು.
ನಮ್ಮ ಅವ್ವನ ಬಳಗದವರು ಮುಂದಿನ ಪಾಳದೊಳಗ ನಮ್ಮ ಅವ್ವನ ಬಳಗದವ್ರಿಗೂ ಬಹಳ ಚಂದ ಅನುಭವದ ಮಾತೈತೆ. ಯಾವಾಗಳ ಯಾರು ಎದ್ದು ಹೋಗ್ಲಾಕ್ ಹೋಗಬ್ಯಾಡ್ರಿ.
ಹಾ ಹಾ ಹೌದಾ?
ಯಥಾ ಪ್ರಕಾರ ಒಂದು ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳೆ ಹೋಗ್ತದ.
ಹಾಡಿ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರ್ತದ.
Okay okay.